Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ರಿಂಗ್ ಪಿಟ್ ಮೆಥಡ್ 9ನೇ ಭಾಗ. ಈ 9ನೇ ಭಾಗ ನೀವು ನೋಡ್ಬೇಕಂತ ಭಾಳ ಆತುರದಿಂದ ಅದೇ ರೀ. ಯಾಕ್ರಿ ಈ 9ನೇ ಭಾಗನ್ಯಾಗ ಎಷ್ಟು ಟನ್ನೇಜ್ ಬತ್ ಅನ್ನೋದ ಹೇಳಕಂತ ನಾ 9ನೇ ಭಾಗದಾಗ ವೇಟ್ ಮಾಡೇನ್ರಿ. ಈಗ ನಾನು ಕರೆಕ್ಟ್ 10ನೇ ತಿಂಗಳಿಗೆ ನಾ ಕಬ್ಬ ಕಳಿಸೇನ್ರಿ. 10ನೇ ತಿಂಗಳ ಕಬ್ಬ ಕಳಿಸಿದ್ದ ಎಷ್ಟು ಟನ್ನೇಜ್ ಬತ್ ಅನ್ನೋದು ಈ ವಿಡಿಯೋ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಂತ ಹೇಳಿ ವಿಡಿಯೋ ಶುರು ಮಾಡ್ತೇನೆ ರೀ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ರಿಂಗ್ ಪಿಟ್ ಮೆಥಡ್ದಾಗ 8ನೇ ಭಾಗದಾಗ ನೀವು ಎಲ್ಲ ಕಂಟಿನ್ಯೂ ನೋಡ್ಕೋತ ಬಂದಂತ ನನ್ನ ರೈತ ಬಾಂಧವರಿಗೆ ಎಲ್ಲ ಗೊತ್ತೈತಿ ರಿಂಗ್ ಪಿಟ್ ಮೆಥಡ್ನಾಗ ನಾ ಏನು ಮಾಡೇನಿ ಅಂತ. ರಿಂಗ್ ಪಿಟ್ ಮೆಥಡ್ನಾಗ ಬಿಲ್ಕುಲ್ ಸಾವಯವ ಮಾಡೇನ್ರಿ. ಅದ್ರಾಗ ರಾಸಾಯನಿಕ ನಾ ಉಪಯೋಗ ಮಾಡಿಲ್ಲ. ಸಾವಯವನ ಅದಕ್ಕೆ ಏನೇನು ಮಾಡ್ಕೊಂಡು ಅನ್ನೋದು ಅದು ನಿಮಗೆ ಗೊತ್ತೈತ್ರಿ. ಈಗ ಸಾವಯವ ಪದ್ಧತಿ ಒಳಗೆ ನಾ ಯೂಟ್ಯೂಬ್ದಾಗ ನೋಡ್ಕೇಸಿಂದ ಏನು ಮಾಡೀನಿ, ರಿಂಗ್ ಪಿಟ್ ಮೆಥಡ್ ನಾ ಮಾಡೀನಿ. ಎಲ್ಲ ರೈತ ಬಾಂಧವರು ಮಾಡಿ ಕೆಡಬಾರದು, ನಾವೊಬ್ಬ ಮಾಡಿ ನೋಡ್ಬೇಕು, ಹಿಂದಾಗ ಎಲ್ಲಾರು ಹೇಳ್ಬೇಕಂತ ಒನ್ಲಿ 4 ಗುಂಟೆ, ಒನ್ಲಿ 4 ಗುಂಟೆ ಕಬ್ಬನ್ನ ಹಚ್ಚಿನ್ರಿ ರಿಂಗ್ ಪಿಟ್ ಮೆಥಡ್. ನೀವೆಲ್ಲ ನೋಡ್ಕೊಂಡಿರಿ, ನೋಡ್ಕೊಲ್ದವ್ರ ಆಲ್ರೆಡಿ ನಾನು ಎಲ್ಲ ಕಂಟಿನ್ಯೂ 1 2 3 4 5 6 7 8 ಅದಾವ್ರಿ, ನೀವು ನೋಡ್ಕೋಬಹುದ್ರಿ ನಾ ಏನೇನು ಮಾಡೀನಿ ಅಂತ. ಈಗ ಕಬ್ಬ ಕಡಿಯೋ ಟೈಮ್ ಆತ್ರ ನಾನು ಕರೆಕ್ಟ್ 10ನೇ ತಿಂಗಳು ಕಳ್ಸಾತನ. ಯಾಕೆ 10ನೇ ತಿಂಗಳು ಕಳ್ಸಾತನ ಹೇಳ್ರಿ ನೋಡೋಣ. ಈ ವರ್ಷ ಥಂಡಿ ಹವಾಮಾನ ಚೇಂಜ್ ಆಗಿ ಪೂರ ಕಬ್ಬ ತುರಾಯಿ ಹಾದು ರೀ. ತುರಾಯಿ ಹಾದ ಬಳಕ ಕಬ್ಬ ಬೆಳವಣಿಗೆ ಇಲ್ರಿ, ಎಲ್ಲ ಒಳಗ ಬೋಕ್ ಬಿದ್ದು ಬಿಡ್ದೈತಿ, ಇದ್ದಂಥ ತೂಕ ಕಳ್ಕೊತೈತಿ. ಅದಕ್ಕಾಗಿ ನಾನು ಕರೆಕ್ಟ್ 10ನೇ ತಿಂಗಳಿಗೆ ಈ ಕಬ್ಬ ನಾ ಫ್ಯಾಕ್ಟ್ರಿ ಕಳಿಸೀನಿ. ರೈತ ಬಾಂಧವ್ರು ನಿಮ್ಗೆ ಹೇಳ್ಬೇಕಂದ್ರ ನೀವು ರಿಂಗ್ ಪಿಟ್ ಮೆಥಡ್ ಮಾಡ್ರಿ, ಇಲ್ಲ ಕಾಲಾಗ ಹಾಕಿ ತುಳಿರಿ, ಇಲ್ಲ ಕೈಲಿಂದ ತುಳಿರಿ, ಇಲ್ಲ ನೀವು ತ್ರಿಭುಜ ಆಕಾರ ಮಾಡ್ರಿ, ಇಲ್ಲ ಒಂದು ಸಾಲ ಬಿಟ್ಟು ಒಂದು ಸಾಲ ನೀವು ತುಳಿರಿ, ಇಲ್ಲ 4 ಫೂಟ್ ಸಾಲಿಗೆ ಹಚ್ಚ್ರಿ, ನೀವು 5 ಫೂಟ್ ಸಾಲಿಗೆ ಹಚ್ಚ್ರಿ, ಲಾಸ್ಟ್ 8 ಫೂಟ್ ತಗ ಹಚ್ಚ್ರಿ ನೀವು. ಆದ್ರೆ ನಮ್ಮ ಕಬ್ಬ 1 ಎಕರೆಕ 40,000 ಕಬ್ಬು ಬೇಕಾ ಬೇಕ ರೈತ ಬಾಂಧವ್ರೆ. ನಾವು ಈ ಮೆಥಡ್ ಎಲ್ಲ ಮಾಡ್ಕೊಳ್ಳೋದು ಅದಕ್ಕೆ ನಮಗೇನೋ ಒಂದು ಯಾವ್ದಾರ ಕಂಟಿನ್ಯೂ ತಿಂದಾಗ ರುಚಿ ಹೋಗಿ ಬ್ಯಾರೇದು ಏನಾರ ಹುಡುಕಾಡ್ತೇವ್ರಲ್ಲ, ಹಂಗೆ ನಾವು ಯಾವ್ದಾರ ಮೆಥಡ್ ಮಾಡಿ ನಮ್ಮ ಕಬ್ಬಿನ ಬೆಳವಣಿಗೆ ನಾವು ಮಾಡ್ಕೋತೇವ್ರಿ. ಈಗ ರಿಂಗ್ ಪಿಟ್ ಮೆಥಡ್ ನೋಡಿ ನೋಡಿ ನಾನು ಈಗ ಯೂಟ್ಯೂಬ್ದಾಗ ನೋಡಿ ಮಾಡೀನ್ರಿ. ಆದ್ರೆ ರಿಂಗ್ ಪಿಟ್ ಮೆಥಡ್ದಾಗ ಎಷ್ಟು ಇಳುವರಿ ಬಂದೈತಂದ್ರೆ 4 ಗುಂಟೆಕ 7.5 ಟನ್ ಕಬ್ಬು ಬಂದತ್ರಿ. 4 ಗುಂಟೆಗೆ 7.5 ಅಂದ್ರೂ ನಾವು 7 ಹಿಡಿಯೋಣ್ರಿ ಎಲ್ಲ ತೆಗೆದ 7 ಟನ್ ಅಂತೂ ನನ್ನ 4 ಗುಂಟೆಗೆ ಬತ್ತು. 7 ಟನ್ 4 ಗುಂಟೆಗೆ ಅಂದ್ರೆ 4 ಹತ್ತಲೇ 40 ಅಂದ್ರೆ 70 ಟನ್ ಕಬ್ಬ ನನ್ನ ಹೊಲದಾಗ ಆಗೈತ್ರಿ. ಈಗ ರಿಂಗ್ ಪಿಟ್ ಮೆಥಡ್ದಾಗ ನೀವು ಮಾಡ್ಕೋಬೇಕು ಇಲ್ಲ ಅನ್ನೋದು ಎಲ್ಲ ರೈತ ಬಂದವರು ನಿಮ್ಮ ಮೇಲೆ ಬಿಟ್ಟು ಕೊಟ್ಟದ್ದ. ನಾರ್ಮಲ್ 4 ಫೂಟ್ ಮಾಡಿದವರು 80 ಟನ್ನ ತೆಗಿತಾರೋ ಇಲ್ರಿ.
ಈ ರಿಂಗ್ ಪಿಟ್ ಮೆಥಡ್ ಮಾಡಿದಾಗ ನಾವು ಇನ್ನೂ ಹೆಚ್ಚಾಗಿ ತಕ್ಕೋಬೇಕನ್ನೋ ನಮ್ಮ ಆಸೆ ರೀ. ಆದ್ರೆ ನಾ ಸಾವಯವ ಮಾಡಿನಂದ ಯಾವ್ದು ರಾಸಾಯನಿಕ ಗೊಬ್ಬರ ನಾತ ಸಹಿತ ತೋರಿಸಿಲ್ರಿ ನಾ. ಅದಕ್ಕೆ ರಾಸಾಯನಿಕ ಗೊಬ್ಬರದ ನಾತ ಸಹಿತ ತೋರಿಸಿಲ್ರಿ. ನಾನು ಆರ್ಗಾನಿಕ್ ನಾ ಮಾಡೇನಿ ಸಾವಯವದಾಗ. ಈಗ 7 ಟನ್ 4 ಗುಂಟೆಗೆ ಬಂದೈತಿ ಅಂದ್ರೆ ಅದು 70 ಟನ್ 1 ಎಕರೆಗೆ. ಸಾವಯವದಾಗ 70 ಟನ್ ಅಂದ್ರೆ ಇದೇನ ಸಾಮಾನ್ಯ ಮಾತ ಅಲ್ರಿ ರೈತ ಬಾಂಧವರೇ. ಸಾವಯವದಾಗ ಹೋಗಬೇಕಾರ 5-6 ವರ್ಷ ಬೇಕ್ರಿ. ಅವಾಗೆಲ್ಲೇರೆ ನಮಗ ಇಳುವರಿ ಕಾಣಾಕ ಶುರು ಮಾಡ್ತೈತ್ರಿ. ಇಲ್ಲ ಕಸ ಗುದ್ದಿ ಗುದ್ದೆ ಸಾಕಾಗ್ತೈತಿ ಸಾವಯವಕ್ಕೆ ನಾವು ಹೋಗ್ಬೇಕಾರ. ಆದ್ರೆ ಸಾವಯವದಾಗ ಐತ್ರಿ, ಎಲ್ಲಾ ಥರನೂ ಐತಿ. ಸಾವಯವದಾಗ ಮಾಡುವಂಥ ಗೊಬ್ಬರ ಅದಾವು, ಕೀಟನಾಶಕವೂ ಐತಿ, ಎಲ್ಲ ನಾವು ತಯಾರು ಮಾಡ್ಕೊಂಡು ಮಾಡ್ಬೋದ್ರಿ. ನಾನು ಬರಬರ್ತ ಬರಬರ್ತ ರಾಸಾಯನಿಕ ಕಮ್ಮಿ ಮಾಡಿಕೇಶಂದ್ರೆ ನಾ ಸಾವಯವದಾಗ ಕಡೆ ಹಾದಿ ಹಿಡ್ದನ್ರಿ. ಅದಕ್ಕೆ ಈ ಸಾವಯವದಾಗ 70 ಟನ್ ಬಂದೈತಿ ಅಂದ್ರೆ ಸಾವಯವ ವಿತ್ ರಾಸಾಯನಿಕ ಜರ ಮಾಡ್ರ ನನಗೆ ಅನಿಸಿದ ಮಟ್ಟಿಗೆ ನಾವು 100 ಟನ್ ಗುರಿಗೆ ಮುಟ್ಟಬಹುದು ಅಂತ ನನ್ನ ಅನಿಸಿಕೆ ಐತ್ರಿ. ನಮ್ಮ ಹೊಲ, ನಮ್ಮ ಜಮೀನ, ನಮ್ಮ ಹೊಲದ ತಾಕತ್ ಏನೈತಿ, ನಾ ಏನ್ ಮಾಡ್ಕೋಬೇಕು, ಹೊಲ ಹೆಂಗ್ ದುಡಿಬೇಕು ಅನ್ನೋದು ಆ ನಮ್ಮ ಮೇಲಿನ ಡಿಪೆಂಡ್ ಅದ. ಡಿಪೆಂಡ್ ಅಪಾನ್ ನಮ್ಮ ಲ್ಯಾಂಡ್. ನಮ್ಮ ಹೊಲ ಹೆಂಗೈತಿ ಹಂಗ ಇಳುವರಿ ನಮಗ್ ಕೊಡ್ತೈತ್ರಿ. ಆ ಈ ರಿಂಗ್ ಪಿಟ್ ಮೆಥಡ್ ಮಾಡಬೇಡ್ರಿ ರೈತ ಬಾಂಧವ್ರಿ ಅಂತ ಹೇಳುದಿಲ್ರಿ, ಮಾಡಬೇಕ್ರಿ. ಆದ್ರೆ ಕರೆಕ್ಟಾಗಿ ಅದ್ರ ಜೊತೆ ನಾವು ದುಡ್ಕೊಂಡ್ವಿ ಅಂದ್ರೆ ರಿಂಗ್ ಪಿಟ್ ಮೆಥಡ್ ಸರಿಯಾದ ಇಳುವರಿ ಕೊಡ್ತತ್ರಿ. ಇನ್ನೊಂದು ರೈತ ಬಾಂಧವ್ರಿ, ರಿಂಗ್ ಪಿಟ್ ಮೆಥಡ್ ಮಾಡ್ರೆ ನೀರಿನ ಉಳಿತಾಯ ಐತ್ರಿ. ಯಾಕೆ ನೀರಿನ ಉಳಿತಾಯ ಐತಿ? ನಾವು ರಿಂಗ್ ಮಾಡಿರ್ತೀವು, ಹೆಚ್ಚಿನ ಕ್ವಾಲಿಟಿ ಡ್ರಿಪ್ ಲೈನ್ ತಂದ ಅಲ್ಲೆಲ್ಲೇ ಜರ ಹೋಲ್ ಟ್ಯಾಪ್ ಬಡದ ಕಿಶಿಂದ ನಾವು ನೀರು ಜರ ಬಿಟ್ಟಂಗಾದ್ರ ನಮ್ಮದ ನೀರಾವರಿ ಕಮ್ಮಿ ಇದ್ರು ನಾವು ರಿಂಗ್ ಪಿಟ್ ಮೆಥಡ್ದಾಗ 100 ಟನ್ ತೆಗಿಬಹುದ್ರಿ ರೈತ ಬಾಂಧವ್ರಿ. ಹೆಚ್ಚಿಗೆ ನೀರ್ ಹತ್ತುದಿಲ್ಲ, ಸ್ಪೇಸ್ ಜಾಸ್ತಿ ಇರ್ತೈತಿ, ಒಳಗೆ ಗಾಳಿ ಆಡ್ತೈತಿ. ಆದ್ರೆ ಇನ್ನೊಂದ್ರಿ, ಎಲ್ಲ ಇದ್ರಾಗ ಮುಗಿಸ್ಬಿಡ್ತೀನಿ ರೀ, ಎಲ್ಲ ಕೇಳ್ಕೊರಿ ನೀವು, ಆದ್ರ ಸ್ಕಿಪ್ ಮಾಡಬೇಡ್ರಿ, ಮುಂದೆ ಓಡಾಕ್ ಹೋಗ್ಬೇಡ್ರಿ. ನಾವು ಎಷ್ಟ ಬೀಜ ಇಡ್ತೇವಲ್ಲ ರಿಂಗ್ ಪಿಟ್ ಮೆಥಡ್ದೊಳಗ ಅಷ್ಟು ಮರಿ ಹೇಳುದಿಲ್ರಿ. ನಮ್ಮ ಮರಿಗಳ ಸಂಖ್ಯೆ ಬೇಕಾಗಿಲ್ಲ. ನನಗೆ ಎಕರೆಗೆ 40,000 ಕಬ್ಬು ಬೇಕಂದ್ರ ಒಂದ್ ರಿಂಗ್ ಬಿಟ್ಟದಾಗ ನೀವು 26 ಗಣಿಕೆ ಕಬ್ಬ ಇಡಬಹುದ್ರಿ ರೈತ ಬಾಂಧವರು. ಒಂದು ಟನ್ನದಾಗ ನಾವು 1 ಎಕರೆ ಆರಾಮ್ ಸರಿಯಾಗಿ ನಾವು ಇದನ್ನ ನಾಟಿ ಮಾಡ್ಕೋಬಹುದ್ರಿ. ಒಂದು ರಿಂಕ್ ಬಿಟ್ಟದಾಗ 26 25 ಕಣ್ಣಿಟ್ಟು ಅಂದ್ರ ನಿಮಗ ಮರಿಗಳ ಬೇಕಾಗಿಲ್ರಿ. ಆಟೋಮೆಟಿಕ್ ಏನ್ ಇಟ್ಟದಿರಲಿ ಅವಷ್ಟೇ ಅದು ಬರ್ತಾವು. ಹೊಲ ತುಂಬ ಕಬ್ಬ ಕಬ್ಬ. ನೀವು ಮುಂದೆ ಮರಿ ಸಂಖ್ಯೆ ಬಗ್ಗೆ ಚಿಂತೆ ಮಾಡೋದು ಬೇಕಾಗಿಲ್ರಿ. ಆದ್ರೆ ನಮಗೆ ಅಟ್ಯಾಕ ಬೇಕಪ್ಪ, ನಾವು ಮರಿ ಹೊಡೆದ್ರೆ ಸಾಕು ಅನ್ನುವಂಗಿತ್ತಂದ್ರೆ ಭಾಳ ಆದ್ರೆ 10, 12, 8 ನಾವು ಹೆಂಗೆ ಇಟ್ಕೋತೇವ್ರಲ್ಲ ಅದ್ರ ಮೇಲಿಂದ ನಮಗ ಮರಿ ಹೊಡಿತೈತ್ರಿ. ಒಂದೊಂದು ರಿಂಗ್ದಾಗ ನಾನು 26 25 ಕಬ್ಬಿದ್ದು ರೀ.
ಆಯ್ತು ರೈತ ಬಂದವ್ರಿ, ಈಗ ನಾ ಹೇಳ್ಕೊತ ಹೋದ್ರಿಂದ ಭಾಳ ಆಗ್ತೈತಿ. ಇನ್ಕಸ್ತಾಗ ನೀವು ಒಂದರಿಂದ ಹಿಡ್ಕೊಂಡು ಎಂಟನೇ ಭಾಗ ತಕ ನೀವೆಲ್ಲ ನೋಡ್ಕೊಂಡು ಬಂದಿರಿ. ನಾ ಎಷ್ಟು ಕಬ್ಬ ಇಟ್ಟಿನ, ಏನು ಆರ್ಗಾನಿಕ್ ಮಾಡಿನ, ಎಷ್ಟು ಫೂಟ್ ಇಟ್ಟಿನಿ ಎಲ್ಲ ಐತಿ. ಅಷ್ಟು ಮೀರಿ ನಿಮಗೆ ಏನೋ ಸ್ವಲ್ಪ ಗುರ್ತಾಗಲಿಲ್ಲ, ರಿಂಗ್ ಬಿಟ್ಟು ಮಾಡಬೇಕಂತೀರಿ ಅಂದ್ರೆ ನಂದು ಪ್ಲೇ ಲಿಸ್ಟ್ ಐತಿ, ಓಪನ್ ಮಾಡ್ಕೊಳ್ರಿ, ಎಲ್ಲ ಕಬ್ಬಿನ ಡಿಟೇಲ್ ಬಂದು ಬಿಡ್ತೈತ್ರಿ. ನೀವು ಆರ್ಗಾನಿಕ್ದಾಗ ನೀವು ರಿಂಗ್ ಪಿಟ್ ಮೆಥಡ್ ಮಾಡ್ಕೊಳ್ರಿ ರೈತ ಬಂದವ್ರಿ. ಇಲ್ಲಂದ್ರೆ ಆರ್ಗಾನಿಕ್ ವಿತ್ ನೀವು ರಾಸಾಯನಿಕ ಮಾಡ್ರಿ, ಇಲ್ಲ ನಾವು ರಾಸಾಯನಿಕ ಬಿಟ್ಟವ್ರಿ ನಾವು ಆರ್ಗಾನಿಕ್ ಮಾಡಿದ್ರೆ ನೀವು ಆರ್ಗಾನಿಕ್ ಮಾಡ್ಕೋರಿ. ಎಲ್ಲ ಥರ ವಿಡಿಯೋ Wali Village Life Kannada ಒಳಗದಾಗ ಅದಾವ್ರಿ. ರಾಸಾಯನಿಕ ಮಾಡೋ ರಾಸಾಯನಿಕ ಮಾಡ್ಕೋರಿ, ರಾಸಾಯನಿಕ ಮಾಡ್ದವ್ರ ಆರ್ಗಾನಿಕ್ ಮಾಡ್ಕೋರಿ. ಎಲ್ಲ ಥರ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ರೀ, ಎಲ್ಲ ನಾ ಪ್ರಯೋಗ ಮಾಡತ್ತಿರ್ತೇನೆ ರೀ. ಯಾಕಂದ್ರೆ ಬೋರ್ಡ್ ಮೇಲೆ ಬರೆದದ್ದು ನೋಡಿ ಕಲಿಯೋಕ್ಕಿಂತ ಗ್ರೌಂಡ್ದಾಗ ನಮ್ಮ ಹೊಲದಾಗ ಡೊಗ್ಗಿ ಸನಿಕಿ ಬಾಯಗಾಟಿ ಕಡದ್ರ ನಮ್ಮ ಹೊಲದಾಗ ಏನು ನಡಿತೈತಿ ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಬರ್ತೈತಿ, ಹೆಚ್ಚಿನ ನಾಲೆಜ್ ಬರ್ತೈತಿ. ಹಿಂಗಾಗಿ ಹೊಲದಾಗ ಮಾಡ್ಕೋಬೇಕು ರೈತ ಬಂದವ್ರೆ. ಅದಕ್ಕಾಗಿ ನಿಮಗೆ ಹೇಳಕತ್ತನ ನಾನು, ನೀವು ಮಾಡ್ಕೊಡ್ರಿ ಬ್ಯಾಡ ಅನ್ನೋದಿಲ್ಲ. ನಂದು 70 ಟನ್ ಕಬ್ಬಾಗಿತ್ತು ಸಾವಯವ ಎಲ್ಲ ನನ್ನ ಆಜು ಬಾಜುದವ್ರಿಗೂ ಗೊತ್ತೈತ್ರಿ. 7 ಟನ್ ಕಬ್ಬು 7.5 ಟನ್ ಆಗೈತಿ. ಅದನ್ನ 7 ಟನ್ ಹೇಳತ್ತ ನಿಮ್ಗೆ. ಸಾವಯವದಾಗ ಇಷ್ಟ ಆಗ್ಬೇಕಂದ್ರೆ ಭಾಳ ಮುಂದೆ ಹೋಗ್ಬೇಕ್ರಿ. ಅಂದಾಗ ಎಲ್ಲರಿಗೆ 70 ಟನ್ ಸಾವಯವದಾಗ ಬರ್ತೈತ್ರಿ. ಸಾವಯವದಾಗ 30ರಿಂದ 40 ಸ್ಟೆಪ್ ಇಡಬೇಕಾದ್ರೂ ಭಾಳ ಕಷ್ಟ ಐತಿ. ನಾ ಅದ್ರ ಜೋಡಿ ಭಾಳ ಶ್ರಮ ಪಟ್ಟಿನಿ, ಅದ್ರ ಜೋಡಿ ದೂಸ ರಾತ್ರಿ ಅದ್ರ ಜೋಡಿನೇ ಇದ್ನಿ. ಎಲ್ಲ ಮಾಡಿದಾಗ 70 ಟನ್ ಆಗೈತ್ರಿ. ಅಂದ್ರೆ 4 ಗುಂಟೆಗೆ 7 ಟನ್ ಅಂದ್ರೆ 40 ಗುಂಟೆಗೆ 70 ಟನ್ ಬಿದ್ದತ್ರಿ. ನೀವು ಮಾಡ್ಕೊಳ್ರಿ, ಆದ್ರೆ ಡಿಸ್ಟೆನ್ಸ್ ಜಾಸ್ತಿ ಇಟ್ಕೋರಿ. ರಿಂಗ 2 ಫೂಟ 1.5 ಫೂಟ್ ಗುಮ್ಮ, ಮಿನಿಮಮ್ ನಿಮ್ಮ 6 ಫೂಟ್ ಆಗ್ಬೇಕ್ರಿ. ರಿಂಗ್ ಟು ರಿಂಗ್, ರಿಂಗ್ ನಡುವುದಿಂದ ಹಿಡ್ಕೊಂಡು ಆ ರಿಂಗ್ ತನಕ ನಿಮ್ಮದು ಕಮ್ಸೆ ಕಮ್ 6 ಫೂಟ್ ಆಗ್ಬೇಕ್ರಿ. 2 ಫೂಟ್ ರಿಂಗ 4 ಫೂಟ್ ಆಡಾಗಲ್ಲ, ಅಂದ್ರೆ ಮಿನಿಮಮ್ 6 ಫೂಟ್ ಆಗ್ತದ್ರಿ. 6 ಫೂಟ್ ಇಟ್ಟರೆ ಇನ್ನೂ ಲಕ್ ರೀ. 5 6 ಸ್ವಲ್ಪ ಕಮ್ಮಿ ಆಗ್ತೈತಿ, ಎರಡನೇ ಕೊಳೆಗೆ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ನಿಮ್ಗೆ ಹೇಳತ್ತೇನೆ ರೈತ ಬಂದ್ರೆ ಇಲ್ಲಿಗೆ ನಮ್ಮದ ರಿಂಗ್ ಪಿಟ್ ಮೆಥಡ್ ಮುಗಿತ್ರಿ. ಯೂಟ್ಯೂಬ್ದಾಗ ನೋಡಿ ಇದನ್ನ ಪ್ರಯೋಗ ಮಾಡಿ ಇದಕ್ಕೆ ಏನೇನು ಆಗತೈತೆ ನೋಡಿ ಕಿಸಿಂದ ನಿಮ್ಗೆ ವಿಡಿಯೋ ನಾ ಹಾಕಾಕತ್ತೀನಿ ರೀ. ಎಷ್ಟೋ ನನ್ನ ರೈತ ಬಂದ್ರೆ ಈ ವಿಡಿಯೋ ನೋಡಿದೇರಿ. ನೀವೇನು ಮಾಡ್ಕೊಳ್ಳೋರು ಇದ್ದೀರ ರಿಂಗ್ ಬಿಟ್ಟು ಮೆಥಡ್ ಮಾಡ್ಕೊಳ್ರಿ. ಮತ್ತು ಕಬ್ಬ ಭಾಳ ಇಡಾಕ್ ಹೋಗ್ಬೇಡ್ರಿ. ರಿಂಗ್ ಬಿಟ್ಟದಾಗ ಕಮ್ಮಿ ಇಟ್ಕೋರಿ, ಹೆಚ್ಚಿನ ಸಂಖ್ಯೆದಾಗ ಮರಿಗಳು ತೋರಿ. ಇಲ್ಲಪ್ಪ ನಮ್ಮ ಮರಿಗಳು ಬೇಡ ಅಂದ್ರೆ ಸೀದಾ ನಾವು 26ರಿಂದ 27 ಗಣಿಕೆ ಕಬ್ಬ ಇಡ್ರಿ. ಫಸ್ಟ್ ಕ್ಲಾಸ್ ಅಮ್ಮತ್ರಿ 27 ಕಬ್ಬು ಬರ್ತಾವು, ಹೊಲ ತುಂಬ ಕಬ್ಬು ಆಗ್ತೈತಿ, ಆರಾಮ್ ಸರಿ ನೀವು ಇಳುವರಿ ತಕ್ಕೋಬಹುದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಮಾಡ್ತಾರೆ ರಿಂಗ್ ಬಿಟ್ಟ ಮಾಡ್ಕೊಳ್ರಿ, ಲಾಭ ತಕ್ಕೊಳ್ರಿ. ಈ ವಿಡಿಯೋ ಲೈಕ್ ಆಗಿತ್ತು ಒಂದು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ರಿಂಗ್ ಬಿಟ್ಟು ಮೆಥಡ್ ನೀವು ಮಾಡ್ಕೊಳ್ರಿ. ಜೈ ಹಿಂದ್.